ನಮಸ್ಕಾರ ಸ್ನೇಹಿತರೆ, ರಾಧಾ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಮಸಾಲೆ ಮಾವಿನಕಾಯಿ ಚಿತ್ರಾನ್ನ, ಸಾಂಪ್ರದಾಯಿಕವಾದ ಚಿತ್ರಾನ್ನ. ನೋಡಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ, ಏನೇನು ಐಟಮ್ ತೊಗೊಂಡಿದ್ದೀನಿ ಅಂತ. ನೋಡಿ ಸ್ನೇಹಿತರೆ, ನಾನು ಎರಡು ಮಾವಿನಕಾಯಿ ತುರಿದಿಟ್ಕೊಂಡಿದ್ದೀನಿ. ಹುಳಿ ಮಾವಿನಕಾಯಿ ಇದು. ನೀವು ಹುಳಿನಾದರೂ ತೊಗೊಳ್ಳಿ, ತೋತಾಪುರಿನಾದರೂ ತೊಗೊಳ್ಳಿ, ಏನು ಟೇಸ್ಟು ಏನು ಚೇಂಜ್ ಇರಲ್ಲ. ತುಂಬ ಹುಳಿ ಬೇಕಾದವರು ಹುಳಿ ಮಾವಿನಕಾಯಿ ತೊಗೊಳ್ಳಿ, ತೋತಾಪುರಿ ಆದರೂ ತೊಗೊಳ್ಳಿ. ನೋಡಿ, ನಾನು ಹಾಗೇ ಒಂದು ತೆಂಗಿನಕಾಯಲ್ಲಿ ಅರ್ಧ ಭಾಗ ತೆಂಗಿನಕಾಯಿ ತೊಗೊಂಡಿದ್ದೀನಿ. ಕಡಲೆ ಬೀಜ, ಮೆಣಸಿನ್ಕಾಯಿ, ದಪ್ಪ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಧನ್ಯ ಒಂದು ಸ್ಪೂನು, ಒಣಮೆಣ್ಸಿನ್ಕಾಯಿ, ಉಪ್ಪು, ಜೀರಿಗೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಗೋಡಂಬಿ ತೊಗೊಂಡಿದ್ದೀನಿ. ನಾನು ಒಂದು ಐದು ಗೋಡಂಬಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಮೆಂತ್ಯ, ಎಣ್ಣೆ. ನೀವು ಬೆಳ್ಳುಳ್ಳಿ ಬೇಕಿದ್ರೆ ತೊಗೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡಿ. ಶುಂಠಿನೂ ಬೇಕಿದ್ದರೂ ಹಾಕೋಬೋದು. ನಾನು ಶುಂಠಿ ಬದಲು ಬೆಳ್ಳುಳ್ಳಿ ಹಾಕ್ಕೋತಾ ಇದ್ದೀನಿ. ನಮಗೆ ಬೆಳ್ಳುಳ್ಳಿ ಫ್ಲೇವರ್ ಇಷ್ಟ, ಅದಕ್ಕೆ. ನೋಡಿ ಈಗ ಯಾವ ರೀತಿ ಮಾಡೋದು ಅಂತ ನಾನು ತೋರಿಸ್ತೀನಿ. ನಾನು ನೋಡಿ ಒಂದು ಚಿಕ್ಕದು ಬಾಣಲಿ ಇಟ್ಕೊಂಡಿದ್ದೀನಿ, ಯಾಕಂದರೆ ನಾನು ಎಲ್ಲದನ್ನು ಹುರ್ಕೊತೀನಿ. ಕೆಲವ್ರು ಏನು ಮಾಡ್ತಾರೆ, ಹುರಿಯಲ್ಲ, ಹುರಿದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ, ಅದಕ್ಕೆ ಫ್ಲೇವರ್ ಸಖತ್ತಾಗಿರುತ್ತೆ. ನೋಡಿ, ನಾನು ಒಂದು ಸ್ಪೂನು ಜೀರಿಗೆ ಹಾಕ್ಕೋತಾ ಇದ್ದೀನಿ. ಹಾಗೆ ನೋಡಿ ಒಂದು ಕಾಲು ಟೀ ಸ್ಪೂನ್ ಮೆಂತ್ಯ ಹಾಕ್ಕೋತಾ ಇದ್ದೀನಿ. ಸಾಮಾನ್ಯ ಮೆಂತ್ಯ ಯಾರೂ ಹಾಕ್ಕೊಳ್ಳಲ್ಲ, ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಫ್ರೈ ಮಾಡ್ಕೋಬೇಕು. ಹಾಗೆ ನಾನು ನೋಡಿ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಒಂದು ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ನೋಡಿ ಒಂದು ಟೀ ಸ್ಪೂನು ಧನಿಯಾ ಹಾಕ್ಕೋತಾ ಇದ್ದೀನಿ. ಅರಿಶಿನ ತೋರಿಸಿಲ್ಲ, ಅರಿಶಿನ ಹಾಕ್ಕೋಬೇಕು ಚಿತ್ರಾನ್ನ ಮಾಡುವಾಗ. ಇದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಗರಂ ಗರಂ ಅಂತ ಚೆನ್ನಾಗಿರುತ್ತೆ. ಕೆಲವ್ರು ಏನು ಮಾಡ್ತಾರೆ, ಹಸಿದೆ ರುಬ್ಕೊಂಬಿಡ್ತಾರೆ ಒಗ್ಗರಣೆಲಿ ಬೇಯುತ್ತೆ ಅಂತ. ಇದನ್ನು ಈ ಥರ ಪುಡಿ ಮಾಡಿ ಕಾಯಿ ಜೊತೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಈರುಳ್ಳಿ ಬೇಕಿದ್ರೂ ಹಾಕಿ ಮಾಡ್ಕೋಬೋದು ಚಿತ್ರಾನ್ನ. ಇದು ಮಸಾಲೆ ಚಿತ್ರಾನ್ನ. ಈರುಳ್ಳಿ ನಾನು ಸೇರಿಸ್ತಾ ಇಲ್ಲ. ಗಮ್ ಅಂತ ಹುರ್ಕೋಬೇಕು, ಚಿಟಪಟ ಚಿಟಪಟ ಅನ್ನುತ್ತೆ. ಆಗ ತೆಗೆದ್ರೆ ಆಯಿತು. ನೋಡಿ ಚಿಟಪಟ ಚಿಟಪಟ ಅಂತ ಇದೆ, ಆಗಿದೆ. ಮೀಡಿಯಮ್ ಫ್ಲೇಮಲ್ಲಿ ಮಾಡ್ಕೋಬೇಕು, ದಪ್ಪ ಫ್ಲೇಮಲ್ಲಿ ಮಾಡಿದ್ರೆ ಬೇಗ ಸೀದೋಗ್ಬಿಡುತ್ತೆ. ನೋಡಿ ಆಯಿತು. ಈಗ ನಾನು ಜಾರ್ಗೆ ಹಾಕ್ಕೋತಾ ಇದ್ದೀನಿ. ಗೊಜ್ಜು ಮಾಡೋಕ್ಕೆ ಬಾಣಲಿ ಇಟ್ಕೊಂಡಿದ್ದೀನಿ. ಇದನ್ನು ಫಸ್ಟು ಒಂಚೂರು ಪುಡಿ ಮಾಡ್ಕೊತೀನಿ. ಕಾಯ್ತಾ ಇದೆ ಇದು ಬಾಣಲಿ, ಬಿಸಿ ಆಗ್ತಾಯಿದೆ. ಪುಡಿ ಮಾಡ್ಕೊಂಡಿದ್ದೀನಿ. ನೋಡಿ ಚಿತ್ರಾನ್ನಕ್ಕೆ ನಾನು ಎಣ್ಣೆ ಹಾಕ್ಕೋತಾ ಇದ್ದೀನಿ. ಸುಮಾರು ನಾನು ಒಂದು ಐವತ್ತು ಗ್ರಾಮ್ ಅಷ್ಟೇ ಎಣ್ಣೆ ಹಾಕ್ಕೋತಾ ಇದ್ದೀನಿ.
ನಿಮ್ಮ ಮನೆಗೆ ಎಷ್ಟು ಬೇಕು ನೋಡಿ ನೀವು ಮಾಡ್ಕೊಳ್ಳಿ. ತೆಂಗಿನಕಾಯಿ ಸೇರಿಸ್ತಾ ಇದ್ದೀನಿ ರುಬ್ಕೊಳ್ಳೋಕ್ಕೆ. ಸುಮಾರು ಒಂದು ಅರ್ಧ ಹೋಳು ತೆಂಗಿನಕಾಯಿ ಇದೆ. ಜಾಸ್ತಿ ನೀರು ಹಾಕೋದೇನು ಬೇಡ, ಇದು ತಿರುಗೋಷ್ಟು ಮಿಕ್ ಜಾರ್ ತಿರುಗೋಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ನೋಡಿ, ರುಬ್ಕೊಂಡಿದ್ದೀನಿ. ಜಾಸ್ತಿ ಏನು ನೈಸ್ ಆಗೋದು ಬೇಡ, ಇಷ್ಟು ನೈಸ್ ಆದರೆ ಸಾಕು. ಬೀಜ ಮೊದಲೇ ಫ್ರೈ ಮಾಡಿ ಎತ್ತಿಕ್ಕೊತೀನಿ. ಕಡಲೆ ಬೀಜ ಹಾಕ್ತಾಯಿದ್ದೀನಿ, ಯಾಕಂದರೆ ಇದು ಗೊಜ್ಜು ಮೂರು ದಿನ ನಾಲ್ಕು ದಿನ ಇಟ್ಕೋಬೋದು. ಸಪ್ರೇಟಾಗಿ ಎತ್ತಿಟ್ಕೊಂಡ್ರೆ ನಾವು ಕಲಿಸ್ಕೋಬೇಕಾದ್ರೆ ಹಾಕ್ಕೊಂಡು ಅನ್ನ ಕಲಿಸ್ಕೋಬೋದು. ನಾನು ಆಲ್ರೆಡಿ ಅನ್ನ ಕೂಗ್ಸಿಟ್ಕೊಂಡಿದ್ದೀನಿ ಉಪ್ಪಾಕಿ. ಅದೆಲ್ಲರಿಗೂ ಗೊತ್ತಿರುತ್ತೆ ಅನ್ನ ಉಪ್ಪಾಕಿ ಮಾಡ್ಕೋಬೇಕು ಅಂತ. ನೋಡಿ, ಝೀರೋ ಫ್ಲೇಮಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಆಗಿದೆ, ತೆಗ್ದಿಟ್ಕೊತೀನಿ. ನೋಡಿ, ಸಾಸಿವೆ ಹಾಕ್ತಾಯಿದ್ದೀನಿ. ಹಾಗೆ ನೋಡಿ, ಸ್ವಲ್ಪ ಜೀರಿಗೆ, ಜಾಸ್ತಿ ಇಲ್ಲ, ಸ್ವಲ್ಪ ಫ್ಲೇವರ್ಗೆ. ಉದ್ದಿನಬೇಳೆ ಕಡಲೆಬೇಳೆ ಹಾಕ್ತಾಯಿದ್ದೀನಿ, ಒಂದೊಂದು ಸ್ಪೂನ್ ಇದೆ. ಕಡಲೆಬೇಳೆ ಉದ್ದಿನಬೇಳೆ ಚೆನ್ನಾಗಿ ಫ್ರೈ ಆಗಬೇಕು. ಇದನ್ನು ಲೋ ಫ್ಲೇಮಲ್ಲಿ ಹುರ್ಕೋಬೇಕು. ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಒಣಮೆಣ್ಸಿನ್ಕಾಯಿ ತುಂಬ ಫ್ಲೇವರ್ ಚೆನ್ನಾಗಿರುತ್ತೆ. ಇದು ಗುಂಟೂರು ಮೆಣಸಿನ್ಕಾಯಿ. ನಾನು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳೋದ್ರಿಂದ ಎಲ್ಲ ಜಾಸ್ತಿ ಹಾಕ್ಕೊಂಡಿದ್ದೀನಿ. ನೋಡಿ, ಹಾಗೆ ನಾನು ಒಂದು ಐದು ಗೋಡಂಬಿ ಬಿಡಿಸಿಟ್ಕೊಂಡಿದ್ದೀನಿ, ಹಾಕ್ತಾಯಿದ್ದೀನಿ. ಗೋಡಂಬಿ ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೂ ಪರವಾಗಿಲ್ಲ. ಬೇಕಿದ್ರೆ ಬಟಾಣಿ ಕೂಡ ಸೇರಿಸ್ಕೋಬೋದು ಇದಕ್ಕೆ. ಹಸಿಮೆಣ್ಸಿನ್ಕಾಯಿ ಸೇರಿಸ್ತಾ ಇದ್ದೀನಿ. ಹಾಗೆ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ನಿಮ್ಗೆ ಬೇಕಿದ್ರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಪರವಾಗಿಲ್ಲ. ದಪ್ಪ ಮೆಣಸಿನ್ಕಾಯಿ, ದಪ್ಪ ಮೆಣಸಿನ್ಕಾಯಿನೂ ಅಷ್ಟೇ, ನಿಮ್ಗೆ ಬೇಕಿದ್ರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಪರವಾಗಿಲ್ಲ, ಸ್ಕಿಪ್ ಮಾಡಿ. ಹಾಗೆ ನೋಡಿ, ಕರ್ಬೇವಿನ ಸೊಪ್ಪು. ನೋಡಿ, ಒಂದು ಹದಿನೈದು ನಿಮಿಷದಲ್ಲಿ ಆಗಿಬಿಡುತ್ತೆ ಎಲ್ಲ ರೆಡಿ ಇದ್ದರೆ. ದಪ್ಪ ಮೆಣಸಿನ್ಕಾಯಿ ಏನು ತುಂಬ ಬೇಯೋದು ಬೇಡ, ಸ್ವಲ್ಪ ಬೆಂದರೆ ಸಾಕು. ನಾನು ಉಪ್ಪು ಸೇರಿಸ್ತಾ ಇದ್ದೀನಿ. ನಾನು ಅನ್ನಕ್ಕೂ ಉಪ್ಪು ಸೇರಿಸಿದ್ದೀನಿ, ಸ್ವಲ್ಪ ಉಪ್ಪು ನೋಡಿ ಸೇರಿಸ್ಕೊಳ್ಳೋಣ. ಅರಿಶಿನ ಸೇರಿಸ್ತಾ ಇದ್ದೀನಿ. ನೋಡಿ, ಮಾವಿನಕಾಯಿ ಸೇರಿಸ್ತಾ ಇದ್ದೀನಿ. ಸುಮಾರು ನಾನು ಎರಡು ದೊಡ್ಡ ಮಾವಿನಕಾಯಿ ತಗೊಂಡು ಸಿಪ್ಪೆ ತೆಗೆದು ತುರ್ಕೊಂಡಿದ್ದೀನಿ.
ನೋಡಿ, ಮಾವಿನಕಾಯಿ ಬೆಂದಿದೆ. ನಾನೀಗ ರುಬ್ಬಿಟ್ಕೊಂಡಿದ್ದು ಸೇರಿಸ್ತಾ ಇದ್ದೀನಿ ತೆಂಗಿನಕಾಯಿ ಮಸಾಲ. ನೀರು ಜಾಸ್ತಿ ಹಾಕೋಬಾರ್ದು. ಇದು ಎಷ್ಟು ರುಬ್ಬುತ್ತೆ ಅಷ್ಟಕ್ಕೆ ನೀರು ಹಾಕೋಬೇಕು ತೆಂಗಿನಕಾಯಿ ಮಸಾಲ. ನೋಡಿ, ಇದನ್ನು ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು ಮೀಡಿಯಮ್ ಫ್ಲೇಮಲ್ಲಿ. ಸ್ವಲ್ಪ ಎಣ್ಣೆ ಬಿಡ್ತಾ ಬರುತ್ತೆ, ಆಗ ನಾವು ಅನ್ನ ಕಲಿಸ್ಕೋಬೇಕು. ನಾನು ನೋಡಿ ಸೈಡಲ್ಲಿ ಈ ಥರ ಎಣ್ಣೆ ಬಿಡೋಕ್ಕೆ ಸ್ಟಾರ್ಟ್ ಆದಾಗ ಆಗಿದೆ ಅಂತ ನಾನು ಮೀಡಿಯಮ್ ಫ್ಲೇಮಲ್ಲೇ ಇಟ್ಟಿದ್ದೀನಿ. ನೋಡಿ, ಈಗ ಎಣ್ಣೆ ಬಿಡ್ತಾ ಇದೆ, ಆಗ್ತಾಯಿದೆ, ಆಗಿದೆ. ಆಫ್ ಮಾಡ್ತಾಯಿದ್ದೀನಿ. ಎಣ್ಣೆ ನೋಡಿ ಸೈಡಲ್ಲಿ ಬಿಟ್ಟಿದೆ, ಆಗಿದೆ ಅಂತ ಅರ್ಥ. ಈ ಥರ ಎಣ್ಣೆ ಬಿಟ್ಟರೆ ಇವಾಗ ನಾನು ಒಂದು ಬಟ್ಲಿಗೆ ತೆಗೆದಿಟ್ಕೊತಾ ಇದ್ದೀನಿ. ಎಷ್ಟು ಬೇಕಷ್ಟು ನೋಡಿ ಕಲಿಸ್ಕೋಬೇಕು. ಅನ್ನ ಕಲಿಸ್ಕೊಳ್ತೀನಿ. ಸೈಡಲ್ಲಿ ನಾನು ಅನ್ನ ಮಾಡಿಟ್ಕೊಂಡಿದ್ದೆ ಉದುದ್ರಾಗಿ. ನೋಡಿ, ಕಲಿಸ್ತಾ ಇದ್ದೀನಿ. ನೋಡಿ, ಕಡಲೆ ಬೀಜ ಸ್ವಲ್ಪ ಮಿಕ್ಸ್ ಮಾಡ್ತಾಯಿದ್ದೀನಿ. ಕೊತ್ತಂಬರಿ ಸೇರಿಸ್ತಾ ಇದ್ದೀನಿ. ನೋಡಿ, ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ ಸ್ನೇಹಿತರೆ, ಮಸಾಲೆ ಚಿತ್ರಾನ್ನ ರೆಡಿ ಇದೆ. ತುಂಬ ಚೆನ್ನಾಗಿ ಬಂದಿದೆ. ನೀವು ಒಂದ್ಸರಿ ಈ ಥರ ಮಾಡಿ. ನನ್ನ ಚಾನಲ್ಗೆ subscribe ಆಗಿ. ಧನ್ಯವಾದ.